ಏನೇನು ಸಿಂಪ್ಟಮ್ಸ್ ಬೆಟರ್ ಅನ್ಸುತ್ತೆ?
ಮೆನ್ ನನಗೆ ಬಂದು ಡಯಾಬಿಟಿಕ್ಕು ಟೂ ಹಂಡ್ರೆಡ್ ಸಮಥಿಂಗ್ ಇತ್ತು, ಇವಾಗ ಒನ್ ಟ್ವೆಂಟಿ ಫೈವ್ ಬಂದಿದ್ದೀನಿ.
ಹ್ಮ್. ಟೂ ಹಂಡ್ರೆಡ್ ಇಂದ one twenty five.
One twenty five ಬಂದಿದ್ದೀನಿ ಫಾಸ್ಟಿಂಗಲ್ಲಿ.
ಫಾಸ್ಟಿಂಗ್ ಅಲ್ಲಿ ಸೂಪರ್, ಗುಡ್ ಇಂಪ್ರೂವ್ಮೆಂಟ್.
ಫಾಸ್ಟಿಂಗಲ್ಲಿ Good improvement. ಈಗ ಸಿಕ್ಸ್ ಮಂತ್ ಬಿಫೋರು ಬ್ಲಡ್ ರಿಪೋರ್ಟಲ್ಲಿ ಏಯ್ಟ್ ಪಾಯಿಂಟ್ ಫೈವ್ ಇತ್ತು H B one C.
H B A one C. Hmm
So seven point five ಇತ್ತು, ಮತ್ತೆ ಏಯ್ಟ್ ಪಾಯಿಂಟ್ ಫೈವ್ ಹೋದೆ, ಮತ್ತೆ ಸೆವೆನ್ ಪಾಯಿಂಟ್ ಫೈವ್ ಬಂದಿದ್ದೀನಿ.
ಹ್ಮ್. ವಾಪಸ್ ಸೆವೆನ್ ಪಾಯಿಂಟ್ ಫೈವ್ ಬಂದಿದ್ದೀರಾ.
ಹ್ಞೂ ಬಂದಿದ್ದೀನಿ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ.
Super, thank you, thank you,
ನನಗೆ ಎಪಿಲಿಪ್ಸಿ ಇದೆ, ಹೈಪರ್ ಟೆನ್ಷನ್ ಇದೆ, ಮತ್ತು ಬಿ ಪಿ ಇದೆ, ಶುಗರ್ ಇದೆ, ಸುಮಾರು ವ್ಯಾರಿಕೋಸ್ ಪ್ರಾಬ್ಲಮ್ ಇದೆ. ಎಲ್ಲದಕ್ಕೂ ಇಲ್ಲಿ ನನಗೆ ಔಷಧಿ ಸಿಕ್ಕಿದೆ. ಔಷಧಿ ಮತ್ತು ನಥಿಂಗ್ ಬಟ್ Accupressure ಬಣ್ಣದ ರೂಪದಲ್ಲಿ ಸಿಕ್ಕಿದೆ. ಅದೇ ನನಗೆ ಪರಮಾತ್ಮ ಥರ. ನನ್ನ ಬಾಡಿ ಇವತ್ತು ಇಷ್ಟು ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಅದು ಈ ಎಂಟೈರ್ ಟೀಮು ಈ ಅಕಾಡೆಮಿಗೆ ತಲುಪಿಸುತ್ತೆ ತಲುಪುತ್ತೆ ಅಂತ ನಾನು ಇವತ್ತು ಆ್ಯಕ್ಚುಲಿ ಸಾರ್ ನೋಡೋದಕ್ಕೆ ಬಂದಿದ್ದೀನಿ.
thank you.
ಇವ್ರು ಶ್ರಮ ಪಟ್ಟಿದ್ದರಿಂದ ನಮಗೆಲ್ಲ ಪ್ರತಿಫಲ ಸಿಗ್ತಾ ಇರೋದ್ರಿಂದ ತುಂಬ ಖುಷಿ. ಅದಕ್ಕೆ ನಾನು ಧನ್ಯವಾದಗಳು.